ಜಲಾಶಯ ಪೂರ್ಣವಾಗಿ ತುಂಬಿದೆ ನಾನು ಕಳೆದ ವರ್ಷನೂ ಕೂಡ ಇಲ್ಲಿ ಬಂದಿದ್ದೆ ನಾನು ಡಿ ಕೆ ಶಿವಕುಮಾರ್ ಅವರು ಎನ್ ಬಿ ಪಾಟೀಲ್ ಅವರು ಶಿವಾನಂದ ಅವರು ಅಣ್ಣಾಪುರವರು ಮತ್ತು ಎಲ್ಲ ಶಾಸಕರು ಅವರೆಲ್ಲರೂ ಕೂಡ ಬಂದು ಭಾಗಿಲಾರಿಸಿದ್ದ ಈ ವರ್ಷನೂ ಕೂಡ ಬಾಗಿಲಾರ ಹಂಡ್ರೆಡ್ ಪರ್ಸೆಂಟು ಈ ಜಲಾಶಯದಲ್ಲಿ ಇದಕ್ಕೆ ಕಾರಣ ರಾಜ್ಯದಲ್ಲಿ ಮತ್ತು ನೆರೆ ರಾಜ್ಯದಲ್ಲಿ ಮಹಾರಾಷ್ಟ್ರದಲ್ಲಿ ಒಳ್ಳೆ ಮಳೆ ಆಗಿರೋದ್ರಿಂದ ಈ ಜಲಾಶಯ ತುಂಬಿದೆ ಮತ್ತೆ ಬಹುತೇಕವಾಗಿ ಇಡೀ ರಾಜ್ಯದ ಎಲ್ಲ ಜಲಾಶಯಗಳು ಕೂಡ ತುಂಬಿದಾವೆ ನಾವೀಗಾಗಲೇ ಕಬ್ಬಿನಿ ಕಾವೇರಿ ಮತ್ತು ಹೇಮಾವತಿ ಆಮೇಲೆ ತುಂಗಭದ್ರ ತುಂಗಭದ್ರೆ ಮಾಡಕ್ಕೂ ತುಂಗಭದ್ರೆ ಮಾಡಿದ ತುಂಗಭದ್ರ ಯಾಕಂದ್ರೆ ಎಪ್ಪತ್ತೈದು ಪರ್ಸೆಂಟ್ ಇವೆಲ್ಲ ಜಲಾಶಯಗಳಿಗೆ ಬದುಕಿಯಾಗಿರೋದ್ರಿಂದ ಇಡೀ ರಾಜ್ಯದ ಜನ ರೈತರು ಖುಷಿಯಾಗಿದ್ದಾರೆ ಯಾಕಂದರೆ ಅವರ ಜಮೀನುಗಳಿಗೆ ನೀರು ಸಿಗ್ತದಲ್ಲ ಅದರಿಂದ ರೈತರು ಎಲ್ಲ ಖುಷಿಯಾಗಿದ್ದಾರೆ ಹರ್ಷ ವ್ಯಕ್ತ ಮಾಡಿದ್ದಾರೆ ನಾವು ಕೂಡ ಸರ್ಕಾರರು ಕೂಡ ರೈತರು ಖುಷಿಯಾಗಿದ್ದರೆ ನಾವೆಲ್ಲರೂ ಕೂಡ ಖುಷಿಯಾಗಿರ್ತೀವಿ ಅಂತಕ್ಕಂಥ ಕಾರಣದಿಂದ ನಾವು ಕೂಡ ಖುಷಿಯಾಗಿದ್ದೀವಿ ನಮ್ಮ ಎಮ್ ಎಲ್ ಎಗಳು ಕೂಡ ಎಲ್ಲ ಖುಷಿಯಾಗಿದ್ದಾರೆ ಈ ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ಇದೆಯಲ್ಲ ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು ಪೊಲೀಸ್ ಇನ್ಚಾರ್ಜ್ ಆಫ್ ವಾಟರ್ ರಿಸೋರ್ಸಸ್ ಆಲ್ಸೋ ಅವರು ಎಲ್ಲ ವಿಚಾರಗಳನ್ನು ಹೇಳಿದ್ದಾರೆ ನಾನು ಮತ್ತೆ ಅದನ್ನೆಲ್ಲ ಪುನರಾವರ್ತನೆ ಮಾಡಕ್ಕೆ ಹೋಗೋದಿಲ್ಲ ಇಷ್ಟು ಮಾತ್ರ ಹೇಳ್ತೇನೆ ನಮ್ಮ ರೈತರು ನಾವೊಂದ್ಸಾರಿ ಮೀಟಿಂಗ್ ಮಾಡಿದ್ದೆ ರೈತರ ಹೋರಾಟಗಾರರ ಜೊತೆ ಎಲ್ಲ ಮೀಟಿಂಗ್ ಮಾಡಿದ್ದೇವೆ ಎಂ ಎಲ್ ಎರು ಬೆಳಗಾವ್ನಲ್ಲಿ ಅಲ್ಲಿ ಎಲ್ಲರೂ ಕೂಡ ಒಂದೇ ಸಾರಿ ಕನ್ಸೆಂಟ್ ನಲ್ಲಿ ನಾವು ಕೊಡೋಕೆ ಒಪ್ಕೊಂಡಿದಿವಿ ಅದರಿಂದ ಕನ್ಸೆಂಟ್ ಅವಾರ್ಡ್ ಮಾಡಿ ಅಂತ ಹೇಳಿದ್ದಾರೆ ಕೂಡ ಕೂಡ ಅದಕ್ಕೆ ಒಪ್ಕೊಂಡಿದ್ದೀವಿ ಈಗ ಎರಡು ಮೂರು ದಿನಗಳ ಹಿಂದೆ ಡಿ ಕೆ ಶಿವಕುಮಾರ್ ಅವರು ಒಂದು ಮೀಟಿಂಗ್ ಮಾಡಿದ್ದಾರೆ ರೈತರ ಜೊತೆ ಎಮ್ ಎಲ್ ಎಾಗದ ಎಮ್ ಎಲ್ ಎಲ್ಲರ ಜೊತೆ ಮಂತ್ರಿಗಳ ಜೊತೆ ಎಲ್ಲ ಬಂದ ಕೆಲಸ ಮಾತನಾಡಿದ್ದಾರೆ ಒಂದು ಹಂತಕ್ಕೆ ಬಂದಿದೆ ಈಗ ಕನ್ಸೆಂಟ್ ಅವಾರ್ಡ್ ಮಾಡಲಿಕ್ಕೆ ಒಂದು ಹಂತಕ್ಕೆ ಬಂದಿದೆ ಅದರಿಂದ ನನಗೆ ಡಿ ಕೆ ಶಿವಕುಮಾರ್ ಅವರು ನನ್ನ ಗಮನಕ್ಕೂ ಕೂಡ ತಂದಿದ್ದಾರೆ ಸೊ ಇನ್ನೂ ಈ ವಾರದಲ್ಲಿ ಮುಂದಿನ ವಾರದ ಒಳಗಡೆ ನಾನು ಡಿ ಕೆ ಶಿವಕುಮಾರ್ ಅವರು ಮತ್ತು ಇತರ ವಿಭಾಗದ ಸಚಿವರುಗಳು ಎಮ್ ಎಲ್ ಎಗಳು ಕೂತ್ಕೊಂಡು ಒಂದು ತೀರ್ಮಾನ ಮಾಡಿ ಒಂದು ತರ ನಿಗದಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡುತ್ತೇನೆ ಖುಷಿ ಜಮೀನಿಗೆ ಎಷ್ಟು ಕೊಡಬೇಕು ಕರಿ ಜಮೀನಿಗೆ ಎಷ್ಟು ಕೊಡಬೇಕು ನಾನಾಷ್ಟುಸ ರೈತರು ಕೂಡ ಒಪ್ಕೊಳ್ತಾರೆ ಅಂತ ನನ್ನ ಭಾವನೆ ಒಂದು ಮನವಿ ಏನಪ್ಪಾ ಅಂತಂದ್ರೆ ರೈತರಲ್ಲಿ ದಯಮಾಡಿ ಯಾರು ಕೂಡ ಕೋರ್ಟ್ ಹೋಗಬಾರದು ಪರಿಹಾರ ಕೊಡಿ ಅಂತೇಳಿ ಕೋರ್ಟ್ಗೆ ಹೋಗ್ತಕ್ಕಂಥ ಈಗಾಗಲೇ ಹೇಳಿದ್ರಲ್ಲ ಸುಮಾರು ಇಪ್ಪತ್ ಸಾವಿರ ಜನ ಕೋರ್ಟ್ಗಳಿಗೆ ಹೋಗ್ಬಿಟ್ಟು ಕೋರ್ಟ್ಗೆ ಹೋಗಿದ್ದಾರೆ ಕೋರ್ಟ್ಗೆ ಹೋಗೋದ್ರಿಂದ ವಿಳಂಬ ಆಗ್ತದೆ ಅಲ್ಲಿ ಎಲ್ಲ ಕೂಡ ಇತ್ಯರ್ಥ ಆಗೋದಿಲ್ಲ ಇದು ಕನ್ಸೆಂಟ್ ಅವಾರ್ಡ್ ಆಗಿರೋದ್ರಿಂದ ಎಲ್ಲರೂ ಕೂಡ ಒಪ್ಕೋತಿ ಎಲ್ಲರೂ ಕೂಡ ಒಪ್ಕೊಂಡು ಒಪ್ಪಂದದ ಮೇಲೆ ಆಗ್ತಕ್ಕಂಥದ್ದು ರೈತರು ಮತ್ತು ಸರ್ಕಾರ ಎಲ್ಲರೂ ಕೂಡ ಒಪ್ಕೊಂಡು ಮಾಡ್ತಕ್ಕಂಥದ್ದು ಅದರಿಂದ ಮುಂದಿನ ವಾರದೊಳಗಡೆ ಇದನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡುತ್ತೇವೆ ಅಂತಕ್ಕಂಥದ್ದು ಅದರಿಂದ ಏನಾಗಿದೆ ಮೂರನೇ ಹಂತ ಐನೂರ ಹತ್ತೊಂಬತ್ತು ಮೀಟ್ರ್ ಐನೂರ ಐವತ್ತೊಂಬತ್ತು ಪಾಯಿಂಟ್ ಆರು ಆಮೇಲೆ ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಇಷ್ಟು ಮೀಟ್ರ್ ಎತ್ತರಿಸಬೇಕಾಗುತ್ತೆ ಇದು ಎತ್ತರಿಸೋದ್ರಿಂದ ನಮಗೆ ನೂರ ಮೂವತ್ತು ಟಿ ಎಮ್ ಸಿ ನೀರನ್ನು ಅಲರ್ಟ್ ಮಾಡಿದ್ದಾರೆ ಅದನ್ನು ಉಪಯೋಗ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ ಇಲ್ಲಿವರೆಗೆ ನಾವು ನೂರ ಎಪ್ಪತ್ಮೂರು ಟಿ ಎಮ್ ಸಿ ನೀರನ್ನು ಉಪಯೋಗಿಸ ಆರು ಪಾಯಿಂಟ್ ಆರು ಲಕ್ಷ ಹೆಕ್ಟೇರ್ ಪ್ರದೇಶಕ್ಕೆ ನೀರನ್ನು ಕೊಡ್ತಕ್ಕಂಥ ಕೆಲಸ ಆಗಿದೆ ಮೂರನೇ ಹಂತ ಒಂದು ಎರಡು ಆಗಿದೆ ಮೂರನೇ ಹಂತ ಅದು ಕೂಡ ತೀರ್ಮಾನ ಆಗಿದೆ ಎರಡನೇ ಟ್ರಿಬ್ಯುನಲ್ಲಲ್ಲಿ ತೀರ್ಮಾನ ಆಗಿದೆ ಆದರೆ ಗೆಜೆಟ್ ನೋಟಿಫಿಕೇಷನ್ ಆಗಿಲ್ಲ ಗೆಜೆಟ್ ನೋಟಿಫಿಕೇಷನ್ ಆದರೆ ಬೇರೆ ಕೆಲಸಗಳ ಆಗಲಿಕ್ಕೆ ಅನುಕೂಲ ಆಗ್ತದೆ ನೀರಾವರಿ ಕೆಲಸಗಳಾಗಲಿಕ್ಕೆ ಮತ್ತೆ ಡ್ಯಾಮ್ ಎತ್ತರಿಸಲಿಕ್ಕೆ ಅನುಕೂಲ ಆಗ್ತದೆ ಸೊ ಅದನ್ನು ಮಾಡ್ತಕ್ಕಂಥ ನಾನು ಕೂಡ ಮೂರು ಸಾರಿ ಭೇಟಿ ಮಾಡಿದ್ದೀನಿ ಕೆ ಶಿವಕುಮಾರ್ ಐದು ಸಾರಿ ಭೇಟಿ ಮಾಡಿದರೆ ನಾನು ಮೂರು ಸಾರಿ ಭೇಟಿ ಮಾಡಿ ಒಂದು ಸಾರಿ ಪ್ರಧಾನಮಂತ್ರಿಗಳನ್ನು ಕೂಡ ಭೇಟಿ ಮಾಡಿ ಈ ವಿಚಾರನೆಲ್ಲ ಪ್ರಸ್ತಾಪ ಮಾಡಿದ್ದೀನಿ ಒಟ್ಟಾರೆಯಾಗಿ ನಮಗೆ ನೀರಾವರಿ ನಮ್ಮ ಆದ್ಯತಾ ವಲಯ ರೈತರಿಗೆ ಅನುಕೂಲ ಆಗಬೇಕು ರೈತರ ಜಮೀನುಗಳಿಗೆ ನೀರು ಸಿಗಬೇಕು ರೈತರ ಉತ್ಪನ್ನಗಳು ಜಾಸ್ತಿ ಆಗಬೇಕು ರೈತರ ಬದುಕು ಹಸನಾಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಈ ದಿಕ್ಕಿನಲ್ಲಿ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ ನಾನು ಬೇರೆ ವಿಚಾರಗಳಿದ್ರೆ ಏನಾದ್ರು ಪ್ರಶ್ನೆಗಳಿದ್ರೆ ಕೇಳಿ ಆ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಕ್ಕಂಥ ಕೆಲಸವನ್ನು ಮೊದಲು ಡಿ ಕೆ ಶಿವಕುಮಾರ ಕೇಳಿ ಆಮೇಲೆ ನನಗೆ ಕೇಳಿ ನೋಡಪ್ಪ ನಿಮ್ಗೆ ಕೆಲಸ ಆಗಬೇಕು ಇಲ್ಲೂ ಇದೆ ಅಲ್ಲೂ ಇದೆ ಅಲ್ಲಿ ಈಗ ನಮ್ಮ ಕೆ ಬಿ ಜಿ ಎನ್ ಎಲ್ ಎಮ್ ಡಿ ಅಲ್ಲಿ ಇದ್ಕೊಂಡು ಇವತ್ತು ನಾವು ಅವ್ರಿಗೆ ರಿಹಾಬಿಲಿಟೇಷನ್ ಮತ್ತು ಏನೋ ಒಂದು ರೆವಿನ್ಯೂ ಇತ್ತಲ್ಲ ಆ ಜವಾಬ್ದಾರಿ ಕೂಡ ಫಾಸ್ಟ್ ಆಗ್ಬೇಕು ಅಂತ ಮಾಡಿದ್ದೇವೆ ಈಗ ನಾವು ಅವರು ಈಗ ಮೊದಲನೇ ಬಾರಿಗೆ ಸುಮಾರು ಹೆಚ್ಚು ಕಮ್ಮಿ ಸಾವಿರಾರು ಅಪ್ಲಿಕೇಶನ್ನ ಇಂಪ್ಲೀಡ್ ಮಾಡಿದ್ದಾರೆ ಅವರು ಜಿ ನಲ್ಲಿ ಎಲ್ ಎಮ್ಡಿನ್ನ ಯಾರು ರೈತರು ಇಂಪ್ಲೀಡೇ ಮಾಡ್ತಿರ್ಲಿಲ್ಲ ಕೋರ್ಟ್ ಅಲ್ಲಿ ಇವತ್ತು ಮೊದಲನೇ ಬಾರಿಗೆ ನಮ್ಮ ಈಗಿರುವಂತ ಎಂ ಡಿ ಬಹಳ ಅವರು ಪ್ರಯತ್ನ ಮಾಡಿ ರೆವಿನ್ಯೂರ ಹತ್ರ ಈಗ ಎಲ್ಲಾ ರೈತರು ಪೋರ್ಟಲ್ ಕೂಡ ಹಾಕಿದೆ ಸೊ ಅದರಿಂದ ಇಲ್ಲಿದ್ರೆ ಏನ್ ಅನುಕೂಲ ಆಗಬೇಕು ಅಲ್ಲೂ ಮಾಡ್ತಾರೆ ಅವ್ರು ಇಲ್ಲೂ ಕೆಲಸ ಮಾಡ್ತಾರೆ ಆ ಜವಾಬ್ದಾರಿ ಬಿಡಿ ನಮ್ಗೆ ಸರ್ಕಾರ ಇಲ್ಲೂ ಇದೆ ನೋಡ್ತೀನಿ ಅನುಕೂಲ ಏನಿಲ್ಲ ಎಲ್ಲಾ ಕಡೆ ಇದ್ರು ಇಲ್ಲೂ ಇದ್ರು ಅನುಕೂಲ ಆಗ್ತದೆ ಬೆಂಗಳೂರು ಇದ್ದು ಎರಡು ಕಡೆ ಕೆಲಸ ಮಾಡ್ಬೇಕು ನಾನು ಹೇಳ್ತೀನಿ ನಾನು ಚೀಫ್ ಮಿನಿಸ್ಟರ್ ಸಾಹೇಬರು ಮಂತ್ರಿಗಳು ಎಲ್ಲಾ ಇಲ್ಲಿ ಬಂದಿರೋದು ರೈತರ ಬದುಕಿಗೋಸ್ಕರ ರೈತನ ಉಳಿಸ್ಬೇಕು ರೈತನಿಗೆ ನೀರ್ ಕೊಡಬೇಕು ಸಮುದ್ರ ನೀರು ಹೋಗೋದ್ ನಾವು ಅಂತ ಬಂದಿದೀವಿ ಆ ವಿಚಾರ ಚರ್ಚೆ ಮಾಡಿ ಮಿಕ್ಕಿದ ವಿಚಾರ ನಾವು ಬೆಂಗಳೂರು ನಮ್ಮ ಉದ್ದೇಶ ಪ್ರತಿ ಜಿಲ್ಲೆಗಳಲ್ಲೂ ಕೂಡ ಒಂದು ಮೆಡಿಕಲ್ ಕಾಲೇಜ್ ಇರಬೇಕು ಒಂದು ಆಸ್ಪತ್ರೆ ಇರಬೇಕು ಅಂತಕ್ಕಂಥ ನಮ್ಮ ಉದ್ದೇಶ ಇದನ್ನು ಒಂದೇ ಬಾರಿ ಮಾಡೋಕ್ಕಾಗಲ್ಲ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಒಂದೇ ಬಾರಿ ಮಾಡಕ್ಕಾಗಲ್ಲ ಈಗ ಕಳೆದ ಈ ಈ ವರ್ಷದ ಇಪ್ಪತ್ತೈದು ಇಪ್ಪತ್ತಾರ ಬಜೆಟ್ನಲ್ಲಿ ಬಾಗಲಕೋಟೆಯಲ್ಲಿ ಮಾಡ್ತೀವಿ ಅಂತ ಹೇಳಿದೆ ಬಾಗಲಕೋಟೆ ಮಾಡ್ತೀವಿ ಮಂಗಳೂರಿನಲ್ಲಿ ಮಾಡ್ತೀವಿ ಅಂತ ಹೇಳಿದೆ ಕೋಲಾರದಲ್ಲಿ ಮಾಡ್ತೀವಿ ಅಂತ ಹೇಳಿದೆ ಅದಾದ್ಮೇಲೆ ಬಿಜಾಪುರದಲ್ಲೂ ಕೂಡ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ ಕರ್ನಾಟಕ ರಾಜ್ಯದಲ್ಲೇ ಮಾತ್ರ ಈ ರೀತಿ ಪ್ರತಿ ಜಿಲ್ಲೆಗೂ ಮೆಡಿಕಲ್ ಕಾಲೇಜ್ ಮಾಡಂತ ಒಂದು ತೀರ್ಮಾನ ತೆಗೆದುಕೊಂಡಿದ್ದಾರೆ ಕೇಂದ್ರ ಸರ್ಕಾರ ಒಂದು ಡೈರೆಕ್ಷನ್ ಕೊಟ್ಟಿದೆ ಕೇಂದ್ರ ಸರ್ಕಾರ ನೀವು ಇದನ್ನ ಹಣ ಕೊಡಕ್ಕಾಗ್ತಾ ಇಲ್ಲ ಅಂತ ಹೇಳಿ ಕೇಂದ್ರ ಸರ್ಕಾರದವರು ನಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ ನೀವು ಹಾಸ್ಪಿಟಲ್ನ ಬಳಕೆ ಮಾಡಿಕೊಂಡು ಖಾಸಗಿಯವ್ರನ್ನ ವಿಪ್ಸ್ಕೊಂಡು ಗೌರ್ಮೆಂಟ್ ದರದಲ್ಲಿ ನೀವೊಂದು ಮೆಡಿಕಲ್ ಕಾಲೇಜನ್ನ ಮಾಡಲಿಕ್ಕೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಅವರು ನಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ ಯಾರು ಮುಂದೆ ಬರ್ತಾ ಇಲ್ಲ ಅದು ನಾವು ಕರೆದಿದ್ದೀವಿ ಬೇರೆ ಕಡೆ ಎಲ್ಲ ಬೇಕಾದಷ್ಟರ ನಾವು ಪ್ರಯತ್ನ ಪಡೆಿದ್ದೀವಿ ಈಗೆಲ್ಲ ಕಾನೂನಲ್ಲಿ ಬೇಕಾದಷ್ಟು ಪ್ರತಿಯೊಂದು ಸೀಟು ಕೂಡ ಯಾರು ಮ್ಯಾನೇಜ್ಮೆಂಟ್ ಇರ್ತಾರೆ ಅವ್ರ ಮಕ್ಳಿಗೂ ಸೀಟ್ ಕೊಡೋಕ್ಕಾಗಲ್ಲ ಆ ಪರಿಸ್ಥಿತಿ ಇವತ್ತು ನಾನೊಬ್ಬ ಮೆಡಿಕಲ್ ಮಿನಿಸ್ಟರ್ ಆಗಿರ್ತಿದ್ದವ್ ನಾನು ಹೇಳ್ತೇನೆ ನನಗೆ ಅನುಭವ ಇದೆ ಸೊ ಅದರಿಂದ ಇವತ್ತು ನಾವು ಅದೇನೇ ಇದ್ರು ಕೂಡ ಸೆಂಟ್ರಲ್ ಗೌರ್ಮೆಂಟು ನೀಟು ಪ್ರತಿಯೊಬ್ಬ ಸ್ಟೂಡೆಂಟು ಕೂಡ ಚೀಫ್ ಮಿನಿಸ್ಟರು ಅವ್ರು ಯಾರು ಹೇಳಿದವ್ರಿಗೂ ಕೊಡೋಕ್ಕಾಗಲ್ಲ ಆ ಮ್ಯಾನೇಜ್ಮೆಂಟ್ ಅವರು ಅವ್ರು ಹೇಳ್ದವ್ರ ಮಕ್ಳು ಕೊಡೋಕ್ಕಾಗಲ್ಲ ಆ ಪರಿಸ್ಥಿತಿಲಿ ಇದೆ ಅದ್ರಿಂದ ಈಗಿರುವಂತ ರೂಲ್ಸ್ ರೆಗ್ಯುಲೇಷನ್ ಏನ್ ಮಾಡಬೇಕು ಆ ಕೆಲಸ ನಾವು ಮಾಡ್ತೀವಿ ಯಾರಿಗೂ ವೈಯಕ್ತಿಕವಾಗಿ ಒಬ್ಬರಿಗೆ ಸಹಾಯ ಮಾಡ್ಬೇಕು ಅಂತಿಲ್ಲ ಯಾಕಂದ್ರೆ ನೀವು ಆ ಅರ್ಜಿ ಹಾಕೊಳ್ಳಿ ನಿಮ್ಗೂ ಅವಕಾಶ ಮಾಡಬೇಕು ಆಯ್ತು ನೀವ್ ಒಳ್ಳೇದು ಮಾಡಲಿ ಅವರಿಗೆ

ಆಮೇಲೆ ಐದರಾಲಿ ಟಿಪ್ಪು ಮಾಡಿದ್ರಲ್ಲ ದಸರಾ ಮಾಡಿದ್ರಲ್ಲ ಆಗ್ಯಾಕೆ ಪ್ರಶ್ನೆ ಮಾಡಲಿಲ್ಲ ಮಿರ್ಜಾ ಇಸ್ಮಾಯಿಲು ಆನೆ ಮೇಲೆ ಮೆರವಣಿಗೆ ಆದ್ರಲ್ಲ ಆಗ್ಯಾಕೆ ಮಾಡಲಿಲ್ಲ ಇದು ರಾಜಕೀಯವಾಗಿ ಮಾಡ್ತಾ ಇರ್ತಕ್ಕಂಥದ್ದು ನಾವು ಕೂಡ ರಾಜಕೀಯವಾಗಿ ಫೈಟ್ ಇಟ್ ಔಟ್ ಅದು ಮತ್ತೆ ಲೀಗಲಿ ಕೂಡ ನಲ್ಲಿ ಫೈಟ್ ಮಾಡ್ತೀವಿ ಯಾರು ಅಲ್ಲಾ ಈ ವಿಡಿಯೋ ಕೂಡ ನಿಮ್ಮತ್ರ ನಿಮಗೆ ಎವಿಡೆನ್ಸ್ ಇದೆಯಾ ನಿಮ್ಮ ನಿಮ್ಗೆ ಏ ನಿಮ್ಮತ್ರ ಎವಿಡೆನ್ಸ್ ಇದೆಯಾ ಏ ನೋಡ್ರಿ ಅವರು ಕನ್ನಡ ರೈಟರು ಕನ್ನಡದಲ್ಲಿ ಬರ್ದಿರತಕ್ಕಂತದ್ದು ಗೊತ್ತೈತಾ ಅವ್ರ ಪುಸ್ತಕಕ್ಕೆ ಆ ಬುಕ್ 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 ಕರವಡಿ ಬಂದಿರೋದು யார்க்கೆ ಬುಕ್ ಕರವ ಅಯ್ಯ ಅನುವಾದಕ್ಕೆಲ್ರಿ ಅವ್ರು ಅನುವಾದ ಮಾಡಿದ್ದಾರೆ ಏ ಕೇಳಪ್ಪ ಇಲ್ಲಿ ಅನುವಾದ ಮಾಡಿದ್ದಾರೆ ಯಾವ ಪುಸ್ತಕಕ್ಕೆ ಬಂದಿರೋದು ಯಾರ ಪುಸ್ತಕಕ್ಕೆ ಬಂದಿರೋ ಭಾನು ಪುಸ್ತಕ ಅವರು ಬರೆದಿರ್ತಕ್ಕಂಥ ಎದೆ ಹಣತೆ ಆ ಪುಸ್ತಕ ಬಂದಿರೋದು ಹೃದಯ ಹಣತೆ ಎರಡು ಎರಡು ಒಂದೇ ಎದೆ ಒಂದೇ ಹೃದಯ ಹೃದಯ ಹಣತೆ ಆ ಪುಸ್ತಕ ಎಲ್ಲ ಬಂದಿರೋದು ಯಾರು ಬರೆದಿರೋದು ಆ ಪುಸ್ತಕನ ಬಾನು ಮುಸ್ತಾಕ್ ಅನುವಾದ ಮಾಡಿರೋದು ಬೇರೆ ಬಾನು ಮುಸ್ತಾಕ್ ಬರೆದಿರ್ತಕ್ಕಂಥ ಪುಸ್ತಕಕ್ಕೆ ಅದಕ್ಕೆ ಅದಕ್ಕೆ ರಾಜ್ಯ ಸರ್ಕಾರ ಇಬ್ಬರು ಕರೆದು ಇಂಗ್ಲೀಷ್ ಕನ್ನಡದಿಂದ ಇಂಗ್ಲೀಷ್ ಜಮೆ ಮಾಡಿರೋರಿಗೆ ಮತ್ತೆ ಬಾನು ಮುಸ್ತಾಕಿಗೆ ಗೆ ಇಬ್ಬರಿಗೂ ಕರೆದು ಸನ್ಮಾನ ಮಾಡಿದ್ದೇವೆ ಅದಕ್ಕಿಂತ ಹೆಚ್ಚಾಗಿ ಬಾರು ಮುಸ್ತಕ ಅವರು ಒಬ್ರು ಸಾಹಿತಿ ಕನ್ನಡ ಸಾಹಿತಿ ಕನ್ನಡ ಸಾಹಿತಿ ಅದಕ್ಕೋಸ್ಕರ ಅವರಿಂದ ಉದ್ಘಾಟನೆ ಮಾಡಿಸ್ತಾ ಇದ್ದೀವಿ ಸರ್ ಅವರು ಒಂದು ವಿನಂತಿ ಸರ್ ಸರ್ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಮಲಪ್ರಭಾ ನದಿ ಮತ್ತು ವಿಜಯಪುರ ಜಿಲ್ಲೆಯಲ್ಲಿ ಡೋಣಿ ನದಿ ಪ್ರತಿ ಬಾರಿ ಪ್ರವಾಹ ರೈತರ ರೈತಜಮ ಬಹಳ ತಾರಂತಾವು ಈ korte ಶಾಶದ ಪರಿಹಾರ ಏನ ಸರ್ ಇಲ್ಲ ಈಗ ತಮಗೆ ಒಟ್ಟಾರೆಯಾಗಿ ರೈತರಿಗೆ ತೊಂದರೆ ಆಗಬಾರದು ರೈತರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ ನಮ್ಮ ಸರ್ಕಾರ ಮಾಡೇ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಇವರು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಮಾನ್ಯ ಮತ್ತೆ ಹಾಗೂ ಉಪಮಂತ್ರಿ ಮುಖ್ಯಮಂತ್ರಿ ಧನ್ಯವಾದಗಳು ಈಗ ನಾನೊಂದು ಪ್ರಶ್ನೆ ಕೇಳ್ತಾ ಇದ್ದೀನಿ ಹದಿನೈದು ವರ್ಷಗಳಿಂದ ಗೆಜೆಟ್ ನೋಟಿಫಿಕೇಶನ್ ಆಗಬೇಕು ಗೆಜೆಟ್ ನೋಟಿಫಿಕೇಶನ್ ಆಗಬೇಕು ಅಂತ ಹೇಳ್ತಾ ಇದ್ದೀವಿ ಆದರೆ ಗೆಜೆಟ್ ನೋಟಿಫಿಕೇಶನ್ ಆಗಲಿಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಕರ್ನಾಟಕ ಪರವಾಗಿ ಎಷ್ಟರ ಮಟ್ಟಿಗೆ ವಾದ ಮಾಡಿರೋ ನಾವು ವಾದ ಈಗ ನಮ್ ಕೇಸನ ವಾದ ಮಾಡೋದು ನಮಗ್ ಗೊತ್ತಿಲ್ವಾ ಸರ್ ಕೇಳಪ್ಪ ಇಲ್ಲಿ ಒಂದು ನಿಮಿಷ ಹೆಂದ್ರಿ ಇಲ್ಲಿ ಏನು ಪ್ರಶ್ನೆ ಕೇಳಿದ್ರೆ ಕೇಳ್ರಿ ಈಗ ಎರಡ್ ಸಾವಿರದ ಹತ್ತರಲ್ಲಿ ಆಗಿರೋದು ಸರಿ ಕೋರ್ಟ್ ಗೆ ಯಾರು ಮಾಡ್ಬೇಕು ಮಾಡಬೇಕಾ ಗೆಜೆಟ್ ನೋಟಿಫಿಕೇಶನ್ ಮಾಡಬೇಕಾಗಿರೋವರು ಯಾರು ಸುಪ್ರೀಂ কোর্ಟ್ ಫೈಲ್ ಮಾಡಿದ್ರು ಅಲ್ಲ ಅಲ್ಲ

ನಮ್ಮ ಅನುಭವದ ಮೇಲೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಬ್ಯಾಲೆಟ್ ಪೇಪರ್ಗೆ ಹೋಗ್ಬೇಕು ಅಂತ ಇದೀವಿ ಈ ದುರುಪಯೋಗ ಆಗಿದೆ ಅಂತಕ್ಕಂಥ ಅನೇಕ ಸಂದರ್ಭಗಳಲ್ಲಿ ಬಂದಿದೆ ಅದರಿಂದ ನಾವು ಬ್ಯಾಲೆಟ್ ಪೇಪರ್ ಆದರೆ ಇಂಥ ಗೊಂದಲಗಳಿಗೆ ಇಂಥ ತಕರಾರುಗಳಿಗೆ ಅವಕ್ ಆಸ್ಪದ ಇರೋದಿಲ್ಲ ಅಂತ ಹೇಳಿ ನಾವು ಮತ್ತೆ ಬ್ಯಾಲೆಟ್ ಪೇಪರ್ ಕಡೆ ನಾಟ್ ಓನ್ಲಿ ಇನ್ ಕರ್ನಾಟಕ ಒಂದೇ ಅಲ್ಲ ಬೇರೆ ದೇಶಗಳು ಕೂಡ ಮೊದಲು ಇ ವಿ ಬಂದು ಆಮೇಲೆ ಬ್ಯಾಲೆಟ್ ಪೇಪರ್ಗೆ ಹೋಗಿದ್ದಾವೆ